ಬುದ್ಧಿವಂತ ಮಹಿಳೆಯರು ಖಂಡಿತವಾಗಿಯೂ ಈ ಟಿಪ್ಸ್ಗಳನ್ನು ಫಾಲೋ ಮಾಡೇ ಮಾಡ್ತಾರೆ. ಹಂಚಿನ ಮೇಲೆ ಕವರನ್ನು ಹಾಕಿ ಜಾದು ಆಗುತ್ತೆ. ಸೀಮೆ ಸುಣ್ಣದ ಮೇಲೆ ಡೆಟಾಲನ್ನು ಹಾಕಿ ಎಷ್ಟೋ ಸಮಸ್ಯೆಗಳು ದೂರ ಆಗುತ್ತೆ. ನಮಸ್ಕಾರ ಎಲ್ರಿಗೂ, Shrimati tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೆಯ ಟಿಪ್ ನೋಡಿ, ಹೂವನ್ನು ತಂದಿರ್ತೀವಿ, ಹೆಚ್ಚು ದಿನಗಳ ಕಾಲ ತಿಂಗಳಾನ್ಗಟ್ಲೆ ಫ್ರೆಶ್ ಆಗಿರಬೇಕು ಅಂತಂದರೆ ಹೂವನ್ನು ತಂದಮೇಲೆ ಈ ರೀತಿ ಬಾಕ್ಸ್ನಲ್ಲಿ ಇಡೋದಕ್ಕಿಂತ ಮೊದಲು ಕೆಳಭಾಗದಲ್ಲಿ ಟಿಶ್ಯೂ ಪೇಪರನ್ನು ಹಾಕಿ ಮೇಲ್ಭಾಗದಲ್ಲಿ ಹೂಗಳನ್ನು ಇಟ್ಟು ಅದ್ರ ಮೇಲೂ ಕೂಡ ಒಂದು ಟಿಶ್ಯೂ ಪೇಪರನ್ನು ಹಾಕಿ ಬಾಕ್ಸ್ನಲ್ಲಿ ಇಡೋದ್ರಿಂದ ತಿಂಗಳಾನ್ಗಟ್ಲೆ ಹೂವು ತಾಜಾತನದಿಂದ ಕೂಡಿರುತ್ತದೆ. ನಮ್ಮ ವಿಡಿಯೋದ ಎರಡನೇ ಟಿಪ್ಪನ್ನು ನೋಡೋಣ ಬನ್ನಿ. ವೀಳ್ಯದೆಲೆ ನಮ್ಮ ಪೂಜೆಗಳಲ್ಲಿ ಖಂಡಿತವಾಗಿಯೂ ಬಳಸೇ ಬಳಸ್ತೀವಿ ಅಲ್ವಾ, ತುಂಬಾ ಶ್ರೇಷ್ಠ ಇದು. ಈ ವೀಳ್ಯದೆಲೆಗಳನ್ನು ತಂದಿರ್ತೀವಿ, ಫ್ರಿಜ್ನಲ್ಲಿ ಹಾಗೆ ಇಟ್ಟರೆ ಬೇಗನೆ ಹಾಳಾಗ್ಬಿಡುತ್ತೆ. ತುಂಬ ಫ್ರೆಶ್ ಆಗಿರಬೇಕು, ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರಬೇಕು ಅಂತಂದರೆ ನೋಡಿ, ಇಲ್ಲಿ ನಾನು ಪೇಪರ್ನ ಕವರನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಈ ಥರ ಪೇಪರ್ ಕವರ್ ಇದ್ದರೂ ಸರಿಯೇ, ಅಂದರೆ ಪೇಪರ್ ಬ್ಯಾಗ್ ಇದ್ದರೂ ಸರಿಯೇ, ಅಥವಾ ಪೇಪರ್ ಇದ್ದರೂ ಸರಿಯೇ, ನ್ಯೂಸ್ ಪೇಪರ್ ಇದ್ದರೂ ಸರಿಯೇ, ಅದ್ರ ಮಧ್ಯಭಾಗದಲ್ಲಿ ಈ ರೀತಿ ಎಲೆನ ಇಟ್ಟು ಮಡಚ್ಬಿಡಿ. ಸುತ್ತಲೂ ಕೂಡ ಪೇಪರಿಂದ ಮಡಚ್ಬಿಡಿ. ಈ ರೀತಿ ವೀಳ್ಯದೆಲೆನ ಪೇಪರ್ನಲ್ಲಿ ಇಡೋದ್ರಿಂದ ಇದು ಹೆಚ್ಚು ದಿನಗಳ ಕಾಲ ತಾಜಾತನದಿಂದ ಕೂಡಿರುತ್ತೆ. ನಂತರ ನೀವು ಪೇಪರ್ನಲ್ಲಿ ಇಟ್ಟ ಮೇಲೆ ಈ ಥರ ಕವರ್ನಲ್ಲಿ ಹಾಕಿ ಆದರೂ ಇಡಬಹುದು, ಅಥವಾ ಬಾಕ್ಸ್ನಲ್ಲಿ ಆದರೂ ಕೂಡ ಇಡಬಹುದು. ಆದರೆ ಮೊದಲು ಪೇಪರ್ನಲ್ಲಿ ಸುತ್ತಿ ನಂತರ ಕವರ್ನಲ್ಲಾದರೂ ಇಡಿ, ಬಾಕ್ಸಲ್ಲಾದರೂ ಇಡಿ. ಮುಂದಿನ ಟಿಪ್, ಪೇಸ್ಟ್ ಖಾಲಿಯಾಗಿದೆ, ಇನ್ನೇನಕ್ಕಿದು ಬಿಸಾಕ್ಬಿಡು ಅಂತ ಹೇಳ್ತಾ ಇದ್ರು ಮನೆಯಲ್ಲಿ, ಹೊಸ ಪೇಸ್ಟ್ ತೊಗೊಳ್ಳೋಣ ಅಂತ. ಏನಕ್ಕೆ ಬಿಸಾಕಬೇಕು, ಇದರಲ್ಲಿ ಇನ್ನೂ ಪೇಸ್ಟ್ ಇದೆ ಅಂತ, ಖಾಲಿಯಾಗಿದೆ ಅಂತ ಅಂದ್ಕೊಳ್ತಿದ್ದೀರಾ? ನೋಡಿ ಎಷ್ಟು ಪ್ರೆಸ್ ಮಾಡ್ತಾ ಇದ್ದೀನಿ ಗಟ್ಟಿಯಾಗಿ, ಒಂಚೂರು ಕೂಡ ಪೇಸ್ಟ್ ಹೊರಗೆ ಬರ್ತಾ ಇಲ್ಲ. ನೋಡಿ, ಇವಾಗ ಪೇಸ್ಟು ಸಂಪೂರ್ಣವಾಗಿ ನಾವು ಬಳಸ್ಕೋಬೇಕು ಅಂತಂದರೆ ಈ ರೀತಿ ಚಪಾತಿ ಲಟ್ಸೋದಕ್ಕೆ ಬಳಸಲ್ವಾ, ಆ ಥರ ಕೋಲನ್ನು ತಗೊಂಡು ಪೇಸ್ಟನ್ನು ಈ ರೀತಿ ಕೆಳಗಿಟ್ಟು ಒಂದೆರಡು ಬಾರಿ ಈ ಥರ ಪ್ರೆಸ್ ಮಾಡಿ ನೋಡಿ ಎಷ್ಟೊಂದು ಪೇಸ್ಟ್ ಬರ್ತಾ ಇದೆ ಅಂತೇಳಿ ನೀವೇ ನೋಡಬಹುದು. ಇದು ಮತ್ತೆ ಕೆಳಭಾಗಕ್ಕೆ ಬರಬಾರ್ದು ಅಂತಂದರೆ ಈ ರೀತಿ ಪೇಸ್ಟ್ನ ಕವರನ್ನು ಈ ಥರ ಮಡಚ್ಬಿಟ್ಟು ಕೊನೆಯಲ್ಲಿ ಒಂದು ಹಳೆ ಕ್ಲಿಪ್ ಅಥವಾ ಈ ರೀತಿ ಒಂದು ಪಿನ್ನನ್ನಾದರೂ ಹಾಕಿ ಇಡಿ. ಇದನ್ನು ಇನ್ನೂ ಸುಮಾರು ದಿನಗಳವರೆಗೂ ಕೂಡ ಬಳಸಬಹುದು. ನಮ್ಮ ವಿಡಿಯೋದ ಮುಂದಿನ ಟಿಪ್, ಇದು ತುಂಬಾ ಯೂಸ್ ಆಗುತ್ತೆ. ಚಳಿಗಾಲ ಮಳೆಗಾಲ ಬಟ್ಟೆ ಒಣಗ್ಸೋಕ್ಕೆ ಜಾಗ ಇಲ್ಲ ಅಂತನ್ನೋರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಖಂಡಿತ ಇದು ತುಂಬಾ ಉಪಯೋಗ ಆಗುತ್ತೆ. ಈ ರೀತಿ ಹ್ಯಾಂಗರನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಬಟ್ಟೆಗಳನ್ನು ನೇತಾಕೋದಕ್ಕೆ ನಾವು ಈ ಹ್ಯಾಂಗರನ್ನು ಬಳಸ್ತೀವಿ ಅಲ್ವಾ. ಹ್ಯಾಂಗರನ್ನು ತಗೊಂಡು ಈ ಥರ ರಿಬ್ಬನ್ ಬರುತ್ತಲ್ಲ, ಕೂದಲಿಗೆ ಹಾಕುವಂಥ ರಿಬ್ಬನ್ಗಳನ್ನು ತಗೊಂಡು ಹೇರ್ ಬ್ಯಾಂಡನ್ನು ಈ ಥರ ನೋಡಿ ಗಂಟುಗಳ ರೀತಿನಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಬೇರೆ ಹ್ಯಾಂಗರ್ಗಳಿಗೆ ಬಟ್ಟೆನ ಹಾಕ್ಬಿಟ್ಟು ನೋಡಿ ನೇತಾಕಿದ್ದೀನಿ. ಈ ಥರ ನಾಲ್ಕರಿಂದ ಐದು ಜೊತೆ ಒಂದೇ ಹ್ಯಾಂಗರ್ನಲ್ಲಿ ಬಟ್ಟೆಗಳನ್ನು ಹಾಕ್ಬೋದು. ಮನೆ ಒಳಗಡೆನೆ ಒಣಗಾಕಬಹುದು, ಫ್ಯಾನ್ ಗಾಳಿಗೆನೆ ಹಾರ್ಕೊಂಡ್ಬಿಡುತ್ತೆ. ನೋಡಿ, ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ ಈ ಒಂದು ಟಿಪ್ ನಿಮಗೆ.
ಒಂದು ಸ್ಪೂನ್ ಆಗೋಷ್ಟು ಕಾಫಿ ಪುಡಿನ ತೊಗೊಂಡಿದ್ದೀನಿ. ಇದರಿಂದ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಕ್ಬಿಡುತ್ತೆ. ಒಂದೇ ಒಂದು ಸ್ಪೂನ್ ಕಾಫಿ ಪುಡಿ ಸಾಕು. ಈ ಕಾಫಿ ಪುಡಿನ ಬಳಸೋದು ಹೇಗೆ ಅಂತಂದರೆ, ಒಂದು ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪುಡಿಯನ್ನು ಹಾಕ್ಕೊಂಡು ನಂತರ ನೋಡಿ ಇವಾಗ ಟಿಶ್ಯೂ ಪೇಪರನ್ನು ಈ ರೀತಿ ಸುತ್ಕೊಳ್ತಾ ಇದ್ದೀನಿ. ಕೆಳಭಾಗದಲ್ಲಿ ಕಾಫಿ ಪುಡಿ ಅನ್ನೋದಿದೆ ನೋಡಿ. ಇವಾಗ ಇದನ್ನು ಹಚ್ತಾ ಇದ್ದೀನಿ. ಇದು ಉರಿತಾ ಉರಿತಾ ಏನಾಗುತ್ತೆ ಅಂತಂದರೆ, ಕೆಳಭಾಗದಲ್ಲಿ ಕಾಫಿ ಪುಡಿ ಅನ್ನೋದು ಇರುತ್ತಲ್ವ, ಅದು ಸ್ವಲ್ಪ ಸ್ವಲ್ಪನೇ ಬರ್ನ್ ಆಗೋದಕ್ಕೆ ಶುರು ಆಗುತ್ತೆ. ನಿಧಾನಕ್ಕೆ ಉರಿಯುತ್ತಿದ್ದು. ಮನೆಯಲ್ಲಿ ಏನಾದ್ರು ಸೊಳ್ಳೆಗಳ ಕಾಟ ಇದೆ ಅಂತಂದಾಗ ಇದನ್ನು ಜಸ್ಟ್ ಹಚ್ಚಿ ಇಟ್ಬಿಡಿ. ಒಂದು ಗಂಟೆ ಎರಡು ಗಂಟೆಗಳವರೆಗೂ ಕೂಡ ಇದು ಉರಿತಾನೆ ಇರುತ್ತೆ ಮತ್ತು ಇದೊಂದು ರೀತಿ ರೂಮ್ ಫ್ರೆಶ್ನರ್ ಥರ ಕೆಲಸ ಮಾಡುತ್ತೆ. ಹೇಗೆ ಅಂತಂದರೆ, ಇಲ್ಲಿ ಕಾಫಿ ಪುಡಿ ಇರುತ್ತಲ್ವ, ಇದು ಉರಿತಾ ಉರಿತಾ ಇಡೀ ಮನೆಯೆಲ್ಲ ಒಂದು ಕಾಫಿ ಪುಡಿಯ ಫ್ರ್ಯಾಗ್ರೆನ್ಸ್ ಅನ್ನೋದು ಬರೋದಕ್ಕೆ ಶುರು ಆಗುತ್ತೆ. ಇದು ಕೇವಲ ಒಂದು ಸ್ವಲ್ಪ ಹೊತ್ತು ಹುರಿದು ಸುಮ್ಮನೆ ಆಗಲ್ಲ. ನೋಡಿ, ನಾನು ಆವಾಗಲೇ ಹಚ್ಚಿಟ್ಟಿದ್ದು ಇನ್ನೂ ಕೂಡ ಉರಿತಾನೇ ಇದೆ. ನಾನು ಹೇಳ್ದಂಗೆ ಗಂಟೆ ಗಂಟೆಗಳವರೆಗೂ ಕೂಡ ಇದು ಉರಿತಾ ಇರುತ್ತೆ. ಸಡನ್ನಾಗಿ ಸೊಳ್ಳೆಗಳು ಮನೆಯಿಂದ ತೊಲಗಬೇಕು, ಮನೆಯಲ್ಲಿ ಒಂದೊಳ್ಳೆ ಘಮ ಅನ್ನೋದಿರಬೇಕು ಅಂತಂದಾಗ ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ. ನಾನು ಇದನ್ನು ಹಚ್ಚಿಟ್ಟು ಸುಮಾರು ಹೊತ್ತಿನವರೆಗೂ ಇದು ಉರಿತಾನೆ ಇದೆ. ನೋಡಿ, ಕೆಳಗಡೆ ಎಲ್ಲ ಕಾಫಿ ಪೌಡರ್ ಇದೆ ಅಲ್ವಾ, ನಿಮಗೆ ಗೊತ್ತಾಗ್ತಿದೆ ನೋಡಿ ಎಷ್ಟು ನಿಧಾನವಾಗಿ ಇದು ಉರಿತಾ ಇದೆ. ಉರಿತಾ ಉರಿತಾ ಇದು ಜಾಸ್ತಿ ಫ್ರಾಗ್ರೆನ್ಸ್ ಅನ್ನೋದು ಬರೋದಕ್ಕೆ ಶುರು ಆಗುತ್ತೆ. ನೋಡಿ, ಇಲ್ಲಿ ಗಮನಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಈ ಒಂದು ಟಿಪ್ ವರ್ಕ್ ಆಗುತ್ತೆ ಅಂತಂದರೆ ತುಂಬಾ ಖುಷಿ ಪಡ್ತೀರಾ. ನಿಮಗೆ ಯಾವ Tips ಇಷ್ಟ ಆಗುತ್ತೆ ಅಂಥೇಳಿ ವಿಡಿಯೋ ಕೊನೆವರೆಗೂ ನೋಡಿ, ಕಮೆಂಟನ್ನು ಮಾಡೋದನ್ನು ಮರಿಬೇಡಿ.
ಮುಂದಿನ Tips ನೋಡೋಣ ಬನ್ನಿ. ಮನೆಯಲ್ಲಿ ಸಾಮಾನ್ಯವಾಗಿ ಈ ಥರ ದೋಸೆ ತವ, ಚಪಾತಿ ತವಗಳಿರುತ್ತೆ, ಬೇಗನೆ ಹಾಳಾಗ್ತಾ ಇರುತ್ತೆ. ಇದು ಕೂಡ ಅಷ್ಟೇ ನೋಡಿ, ಸುತ್ತಲೂ ಕೂಡ ಸ್ವಲ್ಪ ಈ ರೀತಿ ಕರೆ ಕಟ್ಟಿರೋ ಹಾಗೆ ಆಗಿದೆ ಅಲ್ವಾ. ಅದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಬಟ್ ಆದರೆ ಈ ಹಂಚನ್ನು ತಗೊಂಡು ತುಂಬ ದಿನವೇ ಆಗಿದೆ. ಹಂಚು ಅನ್ನೋದು ಚೆನ್ನಾಗಿರಬೇಕು ಅಂತಂದರೆ ಹಂಚನ್ನು ತೊಳೆದ ನಂತರ ನೋಡಿ ಈ ಥರ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸಿ ಇಡಬೇಕು. ನೀರು ನೀರು ತೇವ್ ತೇವ ಹಾಗೆ ಇಡಬಾರ್ದು. ತವಾ ಮೇಲೆ ಕವರನ್ನು ಹಾಕಿ ನೋಡಿ, ಅರೆ ಎಂಥ ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ ಅಂತೀರ. ಇದೇನಪ್ಪ ಇದು ತವಾ ಮೇಲೆ ಕವರನ್ನು ಹಾಕಿ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಹಾಕಬೇಕು ಅಂತಂದರೆ ಈ ರೀತಿ ಹಂಚಿನ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಸವರಬೇಕು. ಮೊದಲು ತೊಳಿಬೇಕು, ನಂತರ ಕ್ಲೀನಾಗಿ ಒರೆಸಿ ಎಣ್ಣೆನ ಹಾಕಿ, ಕೊಬ್ಬರಿ ಎಣ್ಣೆ ಹಾಕ್ಬೋದು ಅಥವಾ ಅಡುಗೆ ಎಣ್ಣೆ ಆದರೂ ಹಾಕಿ ಚೆನ್ನಾಗಿ ಸವರ್ಬಿಟ್ಟು ನಂತರ ಈ ರೀತಿ ಕವರನ್ನು ಹಂಚಿನ ಮೇಲೆ ಕಟ್ಟಿ ಇಡಿ. ಇದರಿಂದ ಹಂಚು ಕೊಳಕಾಗೋದಿಲ್ಲ. ಮತ್ತು ನೀವು ಅಡುಗೆ ಮಾಡಬೇಕಾದ್ರೆ ಹಂಚಿನ ಮೇಲೆ ದೋಸೆ, ಚಪಾತಿ ಈ ಥರ ಏನಾದರೂ ಮಾಡಬೇಕಾದ್ರೆ ದೋಸೆ ಅಂತೂ ಅಂಟೋದೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ.
ಈ Tips ಇಷ್ಟ ಆದರೆ ಲೈಕನ್ನು ಮಾಡಿ. ಸೀಮೆ ಸುಣ್ಣ ಅಂತ ನಾವು ಕರಿತೀವಿ, ಇದನ್ನು ಕೇವಲ ಬರೆಯೋದಕ್ಕಲ್ಲ, ಬೇರೆ ಕೆಲಸಗಳಿಗೂ ಕೂಡ ಇದು ಉಪಯೋಗಕ್ಕೆ ಬರುತ್ತೆ. ಸೀಮೆ ಸುಣ್ಣದ ಮೇಲೆ ಈ ರೀತಿ ಡೆಟಾಲನ್ನು ಹಾಕ್ಬಿಡಿ, ತುಂಬಾ ಉಪಯೋಗ ಆಗುತ್ತೆ. ಇದೇನಪ್ಪ ಇದು ಸೀಮೆ ಸುಣ್ಣದ ಮೇಲೆ ಡೆಟಾಲ್ ಹಾಕೋದ್ರಿಂದ ಏನಾಗುತ್ತೆ ಅಂತೀರಾ? ನೋಡಿ, ಸೀಮೆ ಸುಣ್ಣದ ಮೇಲೆ ಈ ರೀತಿ ಡೆಟಾಲನ್ನು ಹಾಕೋದ್ರಿಂದ ಇದು ತುಂಬ ಚೆನ್ನಾಗಿ ಡೆಟಾಲ್ನ ಅಂಶವನ್ನು ಚೆನ್ನಾಗಿ ಹಿಡಿದಿಟ್ಕೊಳ್ಳುತ್ತೆ. ಇದರಲ್ಲಿ ಡೆಟಾಲ್ನ ಅಂಶ ಅನ್ನೋದು ಇರುತ್ತೆ. ಈ ರೀತಿ ಸೀಮೆ ಸುಣ್ಣದ ಮೇಲೆ ಡೆಟಾಲನ್ನು ಹಾಕಿದ ನಂತರ ಚೆನ್ನಾಗಿ ಇದನ್ನು ಸ್ವಲ್ಪ ನೆನೆಯೋದಕ್ಕೆ ಅಂತೇಳಿ ಬಿಡಬೇಕು. ನಂತರ ಇದನ್ನು ನೋಡಿ, ಈ ಥರ ಮಾತ್ರೆ ಕವರ್ಗಳು ಅಥವಾ ಸೋಪಿನ ಡಬ್ಬಿಗಳು ಈ ಥರ ಬರುತ್ತಲ್ವ, ಆ ಥರ ಬಾಕ್ಸ್ಗಳನ್ನು ತೊಗೊಂಡು ಪೇಪರ್ ಬಾಕ್ಸ್ ತೊಗೋಬಹುದು. ತೊಗೊಂಡು ಈ ಥರ ಮೇಲ್ಭಾಗದಲ್ಲಿ ಮಾತ್ರ ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದರ ಒಳಗೆ ಸೀಮೆ ಸುಣ್ಣವನ್ನು ಇಡ್ತಾ ಇದ್ದೀನಿ. ಈ ರೀತಿ ಇಡೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಅನ್ನೋದಾಡುತ್ತೆ, ಇದರ ಒಂದು ಘಮ ಫ್ರಾಗ್ರೆನ್ಸ್ ಅನ್ನೋದು ಹರಡ್ತಾ ಇರುತ್ತೆ. ಅಥವಾ ನೋಡಿ, ಈ ಥರ ಕವರ್ ಬರುತ್ತಲ್ವಾ, ಈ ಥರ ಕವರ್ನಲ್ಲೂ ಕೂಡ ಅಷ್ಟೇ ಮೇಲ್ಭಾಗ ಮಾತ್ರ ಕಟ್ ಮಾಡಿ ಇದರೊಳಗೂ ಕೂಡ ಇದನ್ನು ಹಾಕಿ ಇಡಬಹುದು. ಇದೆಲ್ಲ ಏನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತಂದರೆ, ಮನೆಯಲ್ಲಿ ಈ ಜಿರಳೆಗಳು ಮತ್ತು ಹಲ್ಲಿಗಳು ವಿಪರೀತ ಕಾಟ ಇದೆ ಅಂತಂದಾಗ ಇದನ್ನು ಇಡೋದ್ರಿಂದ ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ಮನೆ ಬಿಟ್ಟು ಓಡುತ್ತೆ. ನೋಡಿ, ಸ್ಟವ್ವಿನ ಹಿಂಭಾಗ ಅಥವಾ ಸ್ಟವ್ನ ಕೆಳಗಡೆ ಇಟ್ಟರೆ ಜಿರಳೆಗಳು ಬರೋದಿಲ್ಲ. ಮತ್ತು ವಾಶ್ರೂಮಲ್ಲೂ ಅಷ್ಟೇ ಈ ಹಲ್ಲಿಗಳೆಲ್ಲ ಇದೆ, ಎಲ್ಲಿ ಜಾಸ್ತಿ ಓಡಾಡುತ್ತೆ ನೋಡಿ ಅಲ್ಲಿ ಇದನ್ನು ಈ ರೀತಿ ನೇತಾಕಬಹುದು. ಒಟ್ಟಾರೆ ಹೇಳೋದಾದರೆ ಜಿರಳೆ ಮತ್ತು ಹಲ್ಲಿಗಳ ಕಾಟಕ್ಕೆ ಇದೊಂದೊಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ. ಈರುಳ್ಳಿನೇನೋ ಬಿಡಿಸ್ತೀವಿ ಅಥವಾ ಬೆಳ್ಳುಳ್ಳಿ ಬಿಡಿಸ್ತೀವಿ ಅಂತ ಅಂದ್ಕೊಳ್ಳಿ, ಆ ಟೈಮಲ್ಲಿ ಬಿಡಿಸಿದ ನಂತರ ಕೈಯೆಲ್ಲ ಕೆಟ್ಟ ವಾಸನೆ ಬರ್ತಾ ಇರುತ್ತೆ ಅಲ್ವಾ. ಈ ಕೆಟ್ಟ ವಾಸನೆನ ದೂರ ಮಾಡಬೇಕು ಅಂತಂದರೆ ಏನಿಲ್ಲ, ಒಂಚೂರೇ ಚೂರು ಹಲ್ಲುಜ್ಜುವಂತಹ ಕೋಲ್ಗೇಟ್ ಪೇಸ್ಟನ್ನು ಈ ರೀತಿ ಕೈ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕೈಗೆ ಅಪ್ಲೈ ಮಾಡಿಕೊಂಡು ನಂತರ ಕೈಯನ್ನು ತೊಳೆಯೋದ್ರಿಂದ ಆ ಕೆಟ್ಟ ವಾಸನೆ ಅನ್ನೋದು ಕ್ಷಣದಲ್ಲಿ ಮಾಯ ಆಗಿಬಿಡುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸಾಕಷ್ಟು ಸೂಪರ್ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೇನೆ. ಎಲ್ಲ ಟಿಪ್ಸ್ಗಳಿಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮಗೆ ಯಾವ Tips ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಕಾಯ್ತಾ ಇರಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.